ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ Bharatesh pawar YouTube ಚಾನಲ್ಗೆ ಸ್ವಾಗತ. ಇವತ್ತಿನಿಂದ ಎಲ್ಲ SSCಗೆ ಸಂಬಂಧಪಟ್ಟಿರೋ ಹಾಗೆ ಹಿಂದೆ ಯಾವ ರೀತಿ ಕ್ವಶನ್ನ ಕೇಳಿದಾನಂತಂದ್ರೆ ಆ ರೀತಿ ಎಲ್ಲ ಥರ ಕ್ವಶನ್ಸನ್ನು ಚಾಪ್ಟರ್ ವೈಸ್ ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಯಾವ ರೀತಿ ಕ್ವಶನ್ಸ್ ಅದಾವ ಅಂತ ನೋಡೋಣ ಬನ್ರಿ. ಈಗ ಮೊದಲ ಚಾಪ್ಟರ್ ಯಾವಪ್ಪ ಅಂತಂದ್ರೆ LCM and HCF. Thumbnail ಅಂತ ನೋಡಿರಿ, ಲಸ ಮತ್ತು ಮಸ. ಒಂದನೇ ವಿಡಿಯೋ ನೋಡ್ರಿ. ಇದ್ರೊಳಗೆ ಕ್ವಶನ್ ಯಾವ ರೀತಿ ಬರ್ತಾವ ಅಂತಂದ್ರೆ, ಈಗ ನೋಡ್ರಿ, SSC ಅಂತಂದ್ರೆ ಏನು ಬರ್ತದ? SSC ಒಳಗೆ GD ಬರ್ತದ, MTS ಬರ್ತದ, MTS ಬರ್ತದ, CHSL ಬರ್ತದ, ಮತ್ತು CGL ಈ ರೀತಿ ಮುಂತಾದವುಗಳು ಬರ್ತಾವ. ಹಂಗೆ ಹಾಗಿದ್ರೆ ನಾ ಇವತ್ತಿಂದ ಏನು ಡಿಸ್ಕಷನ್ ಮಾಡ್ತಂದ್ರೆ 2023ರಿಂದ ಯಾವ ರೀತಿ ಕ್ವಶನ್ ಕೇಳಿದಾನೆ SSC GD ಆಯ್ತು, CHSL ಮತ್ತು MTS ಯಾವ ರೀತಿ ಕ್ವಶನ್ ಕೇಳ್ಯಾನ ಅಂತ ಅವನ್ನೆಲ್ಲನೂ ಪ್ರತಿಯೊಂದು ಪಿನ್ ಟು ಪಿನ್ ಎಲ್ಲನೂ ಎಕ್ಸ್ಪ್ಲನೇಷನ್ ಮಾಡ್ಕೊಂಡು ಹೋಗ್ತೀನಿ. ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರು ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿರಿ. ಓಕೆ, ಹಾಗಿದ್ರೆ ಫಸ್ಟ್ ಕ್ವಶನ್ ಏನದ ನೋಡ್ರಿ. ಇದು ಯಾವ ಕ್ವಶನ್ಪ ಅಂತಂದ್ರೆ SSC GD 13 February 2023ರಾಗ ಕೇಳಿದಂಥ ಕ್ವಶನ್. ಓಕೆ, ಶಿಫ್ಟ್ ಎಲ್ಲ ಹಾಕಿಲ್ಲ, ಜಸ್ಟ್ ಇಯರ್ ಮತ್ತು ಡೇಟ್ ಹಾಕಿನಿ ನೋಡ್ರಿ. 0.25, 0.08, ಸಾರಿ 2.08 ಮತ್ತು 8.1ರ ಮಹತ್ತಮ ಸಾಮಾನ್ಯ ಅಪವರ್ತವನ್ನು ಕಂಡಿರಂತ ಕೇಳ್ಯಾರ. ಏನು ಕೇಳ್ಯಾರ? ಮಸ ಕೇಳ್ಯಾರ. ಈ ರೀತಿ ಪಾಯಿಂಟ್ದಾಗ ಕೊಟ್ಟಾಗ ಮಸ ಮಾಡೋದು ಭಾಳ ಈಸಿ ಇರ್ತೈತಿ, ನಿಮಗೆ ಗೊತ್ತಿರಲ್ಲ ಯಾವ ರೀತಿ ಮಾಡೋದಂತ ನೋಡ್ರಿ. ಈಗ ನೋಡ್ರಿ, 0.25 ಐತಿ. ಓಕೆ, ನೆಕ್ಸ್ಟ್ ಏನದ? 2.08, 2.08. ನೆಕ್ಸ್ಟ್ 8.1, 8.1. ಈ ರೀತಿ ಕೊಟ್ಟಾಗ ಇದು ನಿಮ್ಗೆ ಮಸ ಕಂಡ್ರೆ ಸ್ವಲ್ಪ ಕಷ್ಟ ಆಕೈತಿ. ಅದಕ್ಕೆ ಇದನ್ನ ಏನು ಮಾಡ್ಬೇಕಪ್ಪ ಅಂತಂದ್ರೆ ಡಿವೈಡೆಡ್ ಬೈ ಎಲ್ಲಕ್ಕೂ ಡಿವೈಡ್ ಮಾಡ್ಕೋರಿ. ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಅಂದ್ರೆ 2 0 ಇಟ್ಕೋರಿ, 1 0 2 0 ಅಂದ್ರೆ ಇದೇ ಪಾಯಿಂಟ್ ಹೋಗೈತಿ. ಇದೆಷ್ಟು ಏನಾಗುತ್ತೆ ಇಲ್ಲಿ? ಏನಾಗ್ತದೆ ಅಂದ್ರೆ ಇದು 25 ಡಿವೈಡೆಡ್ ಬೈ 100 ಅಂತ ಆಗ್ತೈತಿ. ನೆಕ್ಸ್ಟ್ ಈಗ ನೋಡ್ರಿ, ಇಲ್ಲಿ 2.08 ಐತಂದ್ರೆ ಇಲ್ಲಿ ಪಾಯಿಂಟ್ ಸರ್ ಒಂದು ಇಟ್ಕೋರಿ, ಎರಡು ಸ್ಥಾನದಾಗ ಇಲ್ಲಿ ಎರಡು ಸ್ಥಾನದಾಗ 2 0 ಇಟ್ಕೋರಿ. ಇದೆಷ್ಟಾಕೈತಿ? 208 ಡಿವೈಡೆಡ್ ಬೈ 100. ನೆಕ್ಸ್ಟ್ ಈ 8.1 ಐತಂದ್ರೆ ಇದನ್ನ 81 ಬರ್ಕೋರಿ. ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, 1 0 ಇಡ್ರಿ. ಇದನ್ನ ಬಿಟ್ಟು ಬಿಡ್ರಿ. ಈಗ ಏನಾಗುತ್ತೆ ಅಂದ್ರೆ ಇದು ಈಗ ನೋಡ್ರಿ, ಈಗ ಡಬಲ್ ಬಂದು ಏನು ಕೊಟ್ಟಾರ ನಮಗಿಲ್ಲಿ?
ನೋಡ್ರಿ, ಈಗೇನಾಯ್ತು, ಇಲ್ಲಿ ಸಿಂಗಲ್ ಆಗಿ ಲೈನ್ ಇತ್ತು, ಇಲ್ಲಿ ಡಬಲ್ ಆಯ್ತು. ನಮಗೆ ಮಸಾಕ್ ಯಾರು ಹೆಂಗೆ ಮಸಾಕ್ ಕಂಡು ಅಂತ ನಿಮಗೆ ಅನ್ಸ್ಬೋದು. ಮಸಾಕ್ ಏನು ಮಾಡ್ಬೇಕಂತಂದ್ರೆ ಮ್ಯಾಗಿನೆಲ್ಲ ಮಸ ತೆಗಿಬೇಕು, ಕೆಳಗಿನೆಲ್ಲ ಲಸ ತೆಗಿಬೇಕು. ಈಗ ನೋಡ್ರಿ, ಕೆಳಗಿನ ಲಸ ಎಷ್ಟಾಗೈತಿ ನೋಡ್ರಿ. ಈಗ ಮಸ ಕೇಳಿದಾಗ ಮ್ಯಾಗಿನ ಲಸ ಮ್ಯಾಗಿನ ಮಸ ಕೆಳಗಿನ ಲಸ ತೆಗಿಬೇಕು. ಲಸ ಕೇರಂದ್ರೆ ಕೆಳಗಿನ ಮಸ ಮ್ಯಾಗಿನ ಲಸ ತೆಗಿಬೇಕು. ಈಗ ಮ್ಯಾಗಿನ ಏನು ಮಾಡ್ಬೇಕು, ಲಸ ಐತಿ, ಇದನ್ನ ಮಸ ತೆಗಿಬೇಕು. ಏನು ಕೇಳ ನಮ್ಗೆ ಮಸ ಕೇಳ್ತಾರಂದ್ರೆ ಇವು ಎಲ್ಲ ಥರದ ಮಸ ತೆಗೀರಿ. ಮಸ ಎಷ್ಟಾಕೈತಿ ನೋಡ್ರಿ, 25 ಐತಿ, ಇಲ್ಲೇ ಬಿಡಿಸಂದ 5 ಐತಿ, ಇಲ್ಲಿ 8 ಐತಿ, ಇಲ್ಲಿ 1 ಐತಿ. ಇವು ಮೂರು ಒಂದ ಮಗ್ಗಿ ಹೋಗಂಗಿಲ್ಲ. ಇದರ ಮಸ ಎಷ್ಟಾಕೈತ್ರಿ, ಮಸ 1 ಆಕೈತಿ. ಓಕೆ, ಇಷ್ಟು ಮುಗೀತು. ಈಗ ನೆಕ್ಸ್ಟ್ ಕೆಳಗಿನ ಏನು ಮಾಡ್ಬೇಕು, ಲಸ ತೆಗಿಬೇಕು. ಕೆಳಗಿನ ಲಸ ಎಷ್ಟಾಕೈತಿ, 100 ಮತ್ತು 100 10ರ ಲಸ ಎಷ್ಟಾಕೈತ್ರಿ, 100 ಆಕೈತಿ. ಇಷ್ಟಾದ ನಂತರ ಇನ್ನು ಕಟ್ತಾ ಹೊಡ್ಬೇಕು. ಈಗ ಪಾಯಿಂಟ್ ದಶಮಾಂಶಕ್ಕೆ ಪರಿವರ್ತನೆ ಮಾಡ್ಬೇಕು. ಈಗ ನೋಡ್ರಿ, ಕೆಳಗೆ 2 ಜೀರೋ ಅದಾವ ಅಂದ್ರೆ ಇಲ್ಲಿ 2 ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕು. ಈ ಒಂದು ಸ್ಥಾನ ಐತಿ 0, ಇದೊಂದು ಸ್ಥಾನ ಆಗಿದ್ರೆ ಇನ್ನೊಂದು ಇಲ್ಲೊಂದು ಪಾಯಿಂಟ್ ಕೊಟ್ಟರೆ ಮುಗೀತು. 0.01 ಅನ್ನೋದು ನಮ್ದು ಏನಾಕೈತಿದ, ಮಸ ಆಗ್ತದೆ. ಸರಿಯಾದ ಉತ್ತರ ಏನ್ರಿ, 0.01. Option number 0.01, A option is required answer ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ಇದನ್ನ ಟ್ರೈ ಮಾಡಿ ನೋಡಿ ನೀವು ಏನದ. ಇದು ನೋಡ್ರಿ, ಯಾವಾಗ SSC GD 13 February 2023, ಇದು ಅವಾಗ ಕೇಳಿದ ನೋಡ್ರಿ. ಎರಡು ಸಂಖ್ಯೆಗಳ ಅನುಪಾತ 3:5. ಈ ಸಂಖ್ಯೆಗಳ ಕನಿಷ್ಠ ಸಾಮಾನ್ಯ ಗುಣಾಕಾರ 240 ಆಗಿದ್ದರೆ ಆ ಎರಡು ಸಂಖ್ಯೆಗಳು ಯಾವುವು ಅಂತ ಕೇಳ್ತಾರೆ. ಈಗ ನೋಡ್ರಿ, ಕನಿಷ್ಠ ಸಾಮಾನ್ಯ ಗುಣಾಕಾರ ಅಂತಂದ್ರೆ LCM ಲಸ. ಕನಿಷ್ಠ ಸಾಮಾನ್ಯ ಗುಣಾಕಾರ ಅಂದ್ರೂ LCM, ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಅಂದ್ರೂ LCM. Okay, ಇದು ನಿಮ್ಗೆ ಗೊತ್ತಿರ್ಬೇಕು. ಕನಿಷ್ಠ ಸಾಮಾನ್ಯ ಗುಣಾಕಾರ ಅಂದ್ರೆ ಏನ, LCM. LCM ಎಷ್ಟು ಕೊಟ್ಟಾರ ನಮ್ಗೆ? 240 ಕೊಟ್ಟಾರ ಆಗಿದ್ದು. 240 ಆಗಿದ್ದರೆ ಆ ಎರಡು ಸಂಖ್ಯೆಗಳು ಯಾವ ಅಂತ ಕೇಳ್ತಾರೆ. ಇಲ್ಲಿ ನೋಡಿ, ಎರಡು ಅನುಪಾತ ಕೊಟ್ಟಾರ, 3:5 ಕೊಟ್ಟಾರ. ನಮಗೇನು ಕೊಟ್ಟಾರ ಇಲ್ಲಿ ಮತ್ತೆ ಹೌದ ಲಸ ಕಟ್ಟ ಎಷ್ಟೈತಿ ಲಸ, 240 ಲಸ ಐತಿ. ಇಷ್ಟಿದ್ದಾಗ ಏನು ಮಾಡ್ಬೇಕು, ಇವನ್ನ ಎರಡನ್ನು ಪ್ಲಸ್ ಮಾಡಿ ಅದ್ರ ವ್ಯಾಲ್ಯೂವನ್ನ ಇದನ್ನ ಕನ್ವರ್ಟ್ ಮಾಡಬಾರ್ದು. ಈ ಎರಡು LCM ಎಷ್ಟಾಗುತ್ತೆ ನೋಡ್ರಿ, ಎರಡು ಒಂದ ಬಗ್ಗೆ ಒಳಗಿಲ್ಲ, 5 ಮೂರಲೆ ಎಷ್ಟು ರೀ, 15. ಹಾಗಿದ್ರೆ ಈ 15 ಪಾರ್ಟ್ ವ್ಯಾಲ್ಯೂನ ಏನ 240. ಹಾಗಿದ್ರೆ ನಮಗೇನು ಕೇಳ್ತಾರೋ ಆ ಸಂಖ್ಯೆಗಳು ಯಾವ ಅಂತ ಕೇಳ್ಕತ್ತಾರೆ. ಈಗ ನೋಡ್ರಿ, ಆ ಸಂಖ್ಯೆ ಯಾವ ಅಂತಂದ್ರೆ ಈಗ ಒಂದು ಸಂಖ್ಯೆ ತೋರಿ, ಒಂದು ಸಂಖ್ಯೆ ಎಷ್ಟೈತಿ, 3 ಐತಿ. 3 ವ್ಯಾಲ್ಯೂ ಎಷ್ಟಾಗುತ್ತೆ ನೋಡ್ರಿ, ಗೊತ್ತಿಲ್ಲ, ಎಕ್ಸ್. ಇಲ್ಲಿಕಂದ್ರೆ ಒಂದು ಕೆಲಸ ಮಾಡ್ರಿ, 15 ಡಿವೈಡೆಡ್ ಬೈ 15, 240 ಡಿವೈಡೆಡ್ ಬೈ 15 ಗೋರಿ 240 ಕಟ್ತಾ ಹೊಡ್ರಿ. 15 ಒಂದ್ಲೆ 15, 15 ಒಂದ್ಲೆ 15, ಎಷ್ಟು ಉಳಿತಾ, 9 ಉಳಿತು. 15 ಆರ್ಲೆ 40, ಎಷ್ಟಾಯ್ತು, ಎಕ್ಸ್ ವ್ಯಾಲ್ಯೂ 16 ಬಂತ. 16 ಬಂತು. 16 ಬಂತಂದ್ರೆ ಏನು ಮಾಡ್ಬೇಕಿನ್ನ, ಇವು ಎರಡಕ್ಕೂ ಇಂಟು ಮಾಡ್ಬೇಕು. 16 ಇಂಟು 3 ಮಾಡ್ರಿ, 16 ಇಂಟು ಇನ್ನೊಂದು ಅನುಪಾತ ಎಷ್ಟೈತಿ, 5 ಐತಿ, 5 ಮಾಡ್ರಿ. 16 5 16 ಮೂರಲೆ ಎಷ್ಟ, 16 ಮೂರಲೆ 48, 16 ಐದ್ಲೆ 16 ಐದು ಎಷ್ಟು ರೀ? 80. ಹಾಗಿದ್ರೆ ಆನ್ಸರ್ ಏನಾಗ್ತದೆ? 48 ಮತ್ತು 80 ಆ ಸಂಖ್ಯೆಗಳು ಆಗ್ತವೆ. ಸರಿಯಾದ ಉತ್ತರ 48 ಮತ್ತು 80, ಆಪ್ಷನ್ ನಂಬರ್ ಸಿ. 48 ಮತ್ತು 80 ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್. 456 ಮತ್ತು 240 ಎಂಬ ಎರಡು ಸಂಖ್ಯೆಗಳ ಶ್ರೇಷ್ಠ ಸಾಮಾನ್ಯ ಭಾಜಕವು 24 ಆಗಿದ್ದರೆ ಕೊಟ್ಟಿರುವ ಸಂಖ್ಯೆಯ ಕನಿಷ್ಠ ಸಾಮಾನ್ಯ ಗುಣಾಕಾರವು ಎಷ್ಟು ಅಂತ ಕೇಳ್ತಾರೆ. ಶ್ರೇಷ್ಠ ಸಾಮಾನ್ಯ ಭಾಜಕವು ಅಂತಂದ್ರೆ HCF ಹೇಳೋರು, HCF ಮಹತ್ತಮ ಸಾಮಾನ್ಯ ಅಪವರ್ತನ. ಈಗ ನೋಡ್ರಿ, ಈ ಎರಡು ಸಂಖ್ಯೆ ಅದಾವಲ್ಲ ಇವ 456 ಮತ್ತು 240, ಈ ಎರಡು ಸಂಖ್ಯೆಗಳ ಮಸ ಏನೈತಂತ 24 ಐತಂತ. ಹಾಗಿದ್ರೆ ಲಸ ಎಷ್ಟಾಕೈತಿ ಅಂತ ಕೇಳ್ತಾರೆ. ಈ ರೀತಿ ಕ್ವಶನ್ ಬಂದಾಗ ಭಾಳ ಟಫ್ ಏನಿಲ್ಲ. ಏನು ಮಾಡ್ಬೇಕಾ? 456 ಐತಿ, 456 ಬರ್ಕೋರಿ, ಇಂಟು 240 ಐತಿ, 240 ಬರ್ಕೋರಿ. ಇಷ್ಟು ಮಾಡಿ ಪೈಲ್ ಎರಡು ಕೊಟ್ಟಿರೋಂಥ ಸಂಖ್ಯೆ ಎರಡು ಮ್ಯಾಗ ಇಟ್ಕೊಂಡ ಮೂರನೇ ಸಂಖ್ಯೆ 24 ಏನು ಕೊಟ್ಟಾರಲ್ಲ ಮಸ, ಅದನ್ನ ಕೆಳಗೆ ಇಟ್ಕೊಂಡ ಕಟ್ತಾ ಹೊಡ್ರೆ ಮುಗೀತು. 24 ಒಂದ್ಲೆ 24, 24 ಒಂದ್ಲೆ 24, ಈ 0 ಆ್ಯಸ್ it is. 456 into 10 ಎಷ್ಟಾಕೈತಿ? 4560 ಅನ್ನೋದು ನಮ್ಮದ ಸರಿಯಾದ ಉತ್ತರ ಆಕೈತಿ. ಆಪ್ಷನ್ ನಂಬರ್ B2 4560. ಇದು ಯಾವಾಗ ಕೇಳಿದ? SSC GD 8 February 2023 ಕೇಳಿದ. Okay, next question. Next question ಏನೈತೆ ನೋಡ್ರಿ, 6ರ ವರ್ಗ ಮತ್ತು 4ರ ಘನ ಮತ್ತು 24ರ ಕನಿಷ್ಠ ಸಾಮಾನ್ಯ ಗುಣಾಕಾರವನ್ನು ಕಂಡುಹಿಡಿರಿ ಅಂತ ಕ್ವಶನ್ ಐತಿ. ಕನಿಷ್ಠ ಸಾಮಾನ್ಯ ಗುಣಾಕಾರ ಅಂದ್ರೆ ಏನ್ರಿ? ಲಸ. ಓಕೆ, ಲಸ ಕನ್ ಕೇಳ್ತಾರೆ. ಈಗ ನೋಡ್ರಿ, ಇದು 6ರ ವರ್ಗ ಅಂತಾರ. 6ರ ವರ್ಗ ಅಂದ್ರೆ ಏನ್ರಿ? R square. 6 ವರ್ಗ ಎಷ್ಟಾಕೈತಿ? 36 ಐತಿ. ನೆಕ್ಸ್ಟ್ ಏನು ಹೇಳ್ಯಾರ? 4ರ ಘನ. 4ರ ಘನ ಎಷ್ಟಾಕೈತಿ? 4ರ ಘನ ಅಂದ್ರೇನ 4 ಘಾತಾಂಕ 3 ಅಂದ್ರೆ ಎಷ್ಟಾಗ್ತದ? 4 ಇಂಟು 4 ಇಂಟು 4 ಮಾಡಿದ್ರೆ 64 ಆಕೈತಿ. 4ರ ಘನ ಎಷ್ಟಾಕೈತಿ? 64 ಆಕೈತಿ. ಮತ್ತು 6ರ ಇದ ವರ್ಗ 36. ಮತ್ತು ಇನ್ನೊಂದೇನ 24. ಈಗ 6ರ ವರ್ಗ ಮತ್ತು 4ರ ಘನ ಮತ್ತು 24ರ ಕನಿಷ್ಠ ಸಾಮಾನ್ಯ ಗುಣಾಕಾರ ಕೇಳ್ತಾರೆ, ಲಸ ಕೇಳ್ತಾರೆ. ಲಸ ಎಷ್ಟಾಗುತ್ತೆ ಅಂತ ನೋಡ್ರಿ ಇದನ್ನ. ನೋಡ್ರಿ ಇಲ್ಲಿ. ಈಗ ಅಷ್ಟು ಯಾವ ಮಗಿ ಅದಾವ ಇವೆಲ್ಲ? ನಾಲ್ಕನ ಮಗಿ ಉಳ್ದಾವ ನೋಡ್ರಿ. 4 ಒಂದ್ಲೆ 4 ಒಂಬತ್ತಲೆ 4 ಒಂದ್ಲೆ 4, 4 ಆರ್ಲೆ 24, 4 ಆರ್ಲೆ 24. ನೆಕ್ಸ್ಟ್ ಇವು ಮೂರು ಒಂದ ಮಗಿ ಉಳಿಗಿಲ್ಲ, ಇವು ಎರಡು ಒಂದ ಮಗಿ ಉಳ್ದಾವ ನೋಡಿ. ಮೂರನ ಮಗಿ 3 ಮೂರ್ಲೆ 16 ಆ್ಯಸ್ it is, 3 ಎರಡ್ಲೆ 6. ನೆಕ್ಸ್ಟ್ ಇವೆರಡು ಒಂದ ಮಗಿ ಅದಾವ. 3 ಆ್ಯಸ್ it is, 2 ಎಂಟ್ಲೆ 2 ಒಂದ್ಲೆ, ಇವೆರಡು ಒಂದ ಮಗಿ ಉಳಿಗಿಲ್ಲ. ಅದಕ್ಕೆ ಏನು ಮಾಡ್ರಿನ, ಎಂಟು ಒಂದಲೇ ಎಂಟು, ಮೂರು ಒಂದಲೇ ಮೂರು. ನೋಡ್ರಿ, ಮೂರು ಎಂಟ್ಲೆ ಎಷ್ಟ? 24. 24 ಎರಡ್ಲೆ 48. 48 ಮೂರಲೆ ಎಷ್ಟಾಗೈತಿ? 144 ಆಕೈತಿ. 144 ನಾಲ್ಕಲೆ ಎಷ್ಟಾಗತ್ತೆ ನೋಡ್ರಿ? 144 ನಾಲ್ಕಲೆ, 144 ನಾಲ್ಕಲೆ, ನಾಲ್ಕು ನಾಲ್ಕಲೆ 16, ನಾಲ್ಕು ನಾಲ್ಕಲೆ 16, 17, ನಾಲ್ಕು ಒಂದು ನಾಲ್ಕು ಐದು. ಎಷ್ಟಾಗುತ್ತೆ LCM? 576 ನಮ್ದು LCM ಆಗ್ತೈತಿ. Option number A1 is the required answer ಆಗ್ತದೆ. 576 ಸರಿಯಾದ ಉತ್ತರ. ಓಕೆ, ಈಜಿ ಇರ್ತಾವ ಕ್ವಶನ್, ಸ್ವಲ್ಪ ಟ್ವಿಸ್ಟ್ ಆಗಿ ಕೊಟ್ಟಿರ್ತಾನೆ, ನೀವು ಸ್ವಲ್ಪ ಲಕ್ಷ ಕೊಟ್ಟು ನೋಡಿದ್ರೆ ಅರ್ಥ ಆಕವು. ಈ ನೋಡಿ ನೆಕ್ಸ್ಟ್ ಕ್ವಶನ್, SSC GD 7 February 2023ರಲ್ಲಿ ನಡೆದಂಥ ಕ್ವಶನ್. 16ರ ಘನ ಮತ್ತು 48ರ ವರ್ಗಗಳ ಶ್ರೇಷ್ಠ ಸಾಮಾನ್ಯ ಭಾಜಕವನ್ನು ಕಂಡುಹಿಡಿಯುವಂಥ ಕ್ವಶನ್ ಐತಿ. ನೋಡಿ, 16ರ ಘನ ಅಂತ ಎಷ್ಟಾಗ್ತದೆ ನೋಡ್ರಿ? 16 ಇಂಟು 16 ಇಂಟು 16, ಇದೆಲ್ಲ ಇಂಟು ಮಾಡ್ಬೇಕು, ಇವನ್ನ ಮೂರು ಇಂಟು ಮಾಡ್ಬೇಕಾ? ಎಷ್ಟಾಗುತ್ತೆ? 16 ಇಂಟು 16 ಎಷ್ಟಾಗೈತಿ? ಆರು ಆರ್ಲೆ 36, ಆರೊಂದ್ಲೆ ಆರು, ಏಳು ಎಂಟು ಒಂಬತ್ತು, ಆರೊಂದ್ಲೆ ಆರು, ಒಂದೊಂದ್ಲೆ ಒಂದು, ಆರು ಎಷ್ಟಾಯಿತು? ಒಂಬತ್ತು ಒಂಬತ್ತಾರು ಎಷ್ಟು? 15, ಇದೆರಡು ಎಷ್ಟಾಯ್ತು? 256. 256 ಆಯಿತು. ಒಂದು ಸರ್ತಿ ಇಂಟು ಮಾಡಿರಿ, ಇನ್ನೊಂದು ಸರ್ತಿ ಇಂಟು ಆಗ್ಬೇಕಿದೆ. ಘನ ಅಂದ್ರೆ ಮೂರು ಸರ್ತಿ 16 ಇಂಟು 16 ಇಂಟು 16 ಆಗ್ಬೇಕಾ? ನೋಡ್ರಿ, ಆರು ಆರ್ಲೆ 36, ಆರು ಐದ್ಲೆ 30, 33, ಆರು ಎರಡ್ಲೆ 12, 13, 14, 15, ಪ್ಲಸ್ ಆರು ಒಂದ್ಲೆ ಆರು, ಐದು ಒಂದ್ಲೆ ಐದು, ಎರಡು ಒಂದ್ಲೆ ಎರಡು, ಆರು ಆರ ಮೂರ ಒಂಬತ್ತು, ಐದು ಐದು 10, ಇದು ನಾಲ್ಕು, 4096, 4096 ಆಯ್ತು. ಏನಾಯ್ತಿದ? 16ರ ಘನ ಆಯ್ತು. ನೆಕ್ಸ್ಟ್ ಏನು ಕೊಟ್ಟಾರ? 48ರ ವರ್ಗ. 48ರ ವರ್ಗ ಎಷ್ಟಾಗುತ್ತೆ ನೋಡ್ರಿ? 48ರ ವರ್ಗ ಅಂದ್ರೆ 48 ಇಂಟು 48 ಮಾಡ್ರಿ. ಎಂಟೆಂಟ್ಲೆ 64, ಎಂಟು ನಾಲ್ಕಲೆ 32 ಪ್ಲಸ್ ಆರು 38, ಪ್ಲಸ್ ಎಂಟು ನಾಲ್ಕಲೆ 32, ನಾಲ್ಕು ನಾಲ್ಕಲೆ 16, 16 ಪ್ಲಸ್ ಮೂರು 19. ಇದೆಷ್ಟಾಗುತ್ತೆ? ನಾಲ್ಕು ಎಂಟು ಎರಡು 10, 10 13 ಎರಡು, 2304 ಐತೆ. ಇಷ್ಟಾದಾಗ ಏನು ಕೊಟ್ಟಾರ ಲಾಸ್ಟಿಗೆ? ಎಷ್ಟೈತಿ? 2304 ಇಷ್ಟು ಕೊಟ್ಟಾರ. ಇದನ್ನೇನು ಹೇಳ್ಯಾರ ನೋಡ್ಲಿ, ಶ್ರೇಷ್ಠ ಸಾಮಾನ್ಯ ಭಾಜಕವನ್ನು ಕಂಡುಹಿಡಿಯುತ್ತೆ ಅಂದ್ರೆ ಮಸ ಕಂಡುಹಿಡಿ ಅಂದಾರ. ಮಸ ಕಂಡು ನೋಡ್ರಿ, ಈಗ ಯಾವ ಮಗ್ಗಿ ಅದಾವ ಎಲ್ಲ ಇವ? ಎರಡನ ಮಗ್ಗಿ ಅದ ನೋಡ್ರಿ. ಎರಡು ಎರಡು ಎರಡ್ಲೆ ಜೀರೋಕ್ಕೆ ಜೀರೋ, ಎರಡು ನಾಲ್ಕಲೆ ಎಂಟು, ಎರಡು ಎಂಟ್ಲೆ 16. ಓಕೆ, ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಎರಡು ಐದ್ಲೆ 10, ಎರಡು ಎರಡ್ಲೆ ನಾಲ್ಕು. ನೆಕ್ಸ್ಟ್ ಮತ್ತೆ ಎರಡು ಲೋಕ ನೋಡ್ರಿ. ಎರಡು ಒಂದ್ಲೆ ಎರಡು, ಜೀರೋಕ್ಕೆ ಜೀರೋ, ಎರಡು ಎರಡ್ಲೆ ಎರಡು ನಾಲ್ಕಲೆ, ಎರಡು ಐದ್ಲೆ 10, ಎರಡು ಏಳ್ಲೆ 14, ಎರಡು ಆರ್ಲೆ 12. ನೆಕ್ಸ್ಟ್ ಎರಡು ಐದ್ಲೆ, ಎರಡು ಒಂದ್ಲೆ, ಎರಡು ಎರಡ್ಲೆ. ನೆಕ್ಸ್ಟ್ ಎರಡು ಎರಡ್ಲೆ, ಎರಡು ಎಂಟ್ಲೆ 16, ಎರಡು ಎಂಟ್ಲೆ 16. ನೆಕ್ಸ್ಟ್ ಯಾವ ಬಗ್ಗೆ ಹೋಗ ನೋಡ್ರಿ ಇವ.
288 ಇಂಟು ನೋಡ್ರಿ, ಇನ್ನೊಮ್ಮೆ ನೋಡ್ರಿ, ಎರಡು ಎರಡಲೇ ಒಂದು ಉಳಿತು, ಎರಡು ಐದಲೇ ಎರಡು ಆರ್ಲೆ. ನೆಕ್ಸ್ಟ್ ಎರಡು ಒಂದಲೇ ಎರಡು, ಎರಡು ನಾಲ್ಕಲೆ ಎರಡು ನಾಲ್ಕಲೆ. ನೆಕ್ಸ್ಟ್ ಮತ್ತೆ ಎರಡು ಲೆಕ್ಕವು, ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಎರಡು ಎಂಟ್ಲೆ 16, ಎರಡು ಏಳಲೆ ಎರಡು ಎರಡಲೆ. ನೆಕ್ಸ್ಟ್ ಯಾವ ಬಗ್ಗೆ ಉಳ್ದಾವ ನೋಡ್ರಿ, ಇವ ನಾಲ್ಕನ ಬಗ್ಗೆ ಉಳ್ದಾವ ನೋಡ್ರಿ. ನಾಲ್ಕು ಮೂರಲೆ 12, ನಾಲ್ಕು ಎರಡಲೆ ಎಂಟು, ನಾಲ್ಕು ಮೂರಲೆ ಆರು, ನಾಲ್ಕು ಆರಲೆ 24, ಎಂಟು. ಮತ್ತೆ ಮತ್ತೆ ಬಗ್ಗೆ ಯಾವ್ದು ನೋಡ್ರಿ, ಮತ್ತೆ ನಾಲ್ಕನ ಬಗ್ಗೆ ಅದು ನಾಲ್ಕು ಎಂಟ್ಲೆ 32, ನಾಲ್ಕು ಒಂಬತ್ತಲೆ 36. ನೆಕ್ಸ್ಟ್ ಎರಡು ಒಂದು ಬಗ್ಗೆ ಹೋಗಿಲ್ಲ, ಎಂಟು ಒಂದಲೇ ಎಂಟು, ಒಂಬತ್ತು ಒಂದಲೇ ಒಂಬತ್ತು. ಇವನ್ನೆಲ್ಲ ಇಂಟು ಮಾಡಿರಿ, ಎಷ್ಟಾಗುತ್ತೆ ನೋಡ್ರಿ. ಸಾರಿ, ಅವ್ರು ಏನು ಕೇಳಿದಾರೆ? ಶ್ರೇಷ್ಠ ಸಾಮಾನ್ಯ ಅಪವರ್ತ ಕೇಳ್ಯಾರ. ಶ್ರೇಷ್ಠ ಸಾಮಾನ್ಯ ಭಾಜಕ ಅಂತ ಕೇಳ್ಯಾರ. ಅಂದ್ರೆ ಮಸ ಕೇಳಿದಾರೆ. ಮಸ ಅಂದ್ರೆ ಎಲ್ಲಿ ಸ್ಟಾಪ್ ಆಗ್ತದೆ? ಇಲ್ಲಿ ಸ್ಟಾಪ್ ಆಯ್ತು ಇಲ್ಲಿ. ಯಾಕಂದ್ರೆ ಇವೆರಡು ಒಂದ ಮಗ್ಗಿ ಹಂಗಿಲ್ಲ. ಇವನ್ನೆಲ್ಲ ಇಂಟು ಮಾಡಿರಿ, ನಾಲ್ಕು ನಾಲ್ಕಲೆ 16, 16 ಎರಡಲೆ 32, 32 ಇಂಟು 32 ಎಷ್ಟಾಕೈತಿ? 64, 64 ಇಂಟು ಎರಡು 128, 128 ಇಂಟು ಎರಡು ಮಾಡ್ರೆ ಎಷ್ಟಾಕೈತಿ? 128 ಇಂಟು ಎರಡು ಮಾಡ್ರೆ 256, 256 ಇಂಟು ಎರಡು ಮಾಡಿರಿ, 256 ಇಂಟು ಎರಡು ಮಾಡ್ರೆ 256 ಇಂಟು ಎರಡು ಮಾಡ್ರೆ 512 ಆಗುತ್ತೆ ನೋಡ್ರಿ. 256 ಇಂಟು ಎರಡು ಮಾಡಿದ್ರೆ ಆರು ಎರಡಲೆ 12, ಐದು ಎರಡಲೆ 10, 11, ಎರಡು ಎರಡಲೆ ನಾಲ್ಕು ಐದು, 512 ಆಗ್ತೈತಿ. ಆಗಿದ್ರೆ ಇದ್ರ ಸರಿಯಾದ ಉತ್ತರ ಏನಾಕೈತಿ ರೀ? 512. ಸರಿಯಾದ ಉತ್ತರ 512, ಆಪ್ಷನ್ ನಂಬರ್ A1. ಸ್ವಲ್ಪ ಇದು ಮಿಸ್ಟೇಕ್ ಆಯ್ತಾ? ಏನು ಮಿಸ್ಟೇಕ್ ಅಂತಾರೆ? ಸಾಮಾನ್ಯ ಶ್ರೇಷ್ಠ ಸಾಮಾನ್ಯ ಅಂತಾರೆ ಮಸ ತೆಗೆಂದ್ರೆ ನಾನು ಅದನ್ನು ಲಸ ತೆಗಿತೀನಿ, ಮಸ ಇಲ್ಲಿ ತಗಾಗ್ತದ. ಸರಿಯಾದ ಉತ್ತರ ಏನಾಗ್ತದೆ ರೀ? 512 ನಮ್ಮದು ರಿಕ್ವೈರ್ಡ್ ಆನ್ಸರ್ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್. 432, 648 ಮತ್ತು 576ರ ಅತಿ ದೊಡ್ಡ ಸಾಮಾನ್ಯ ಭಾಜಕ ಮತ್ತು ಕನಿಷ್ಠ ಸಾಮಾನ್ಯ ಗುಣಕಗಳು ಕ್ರಮವಾಗಿ ಡ್ಯಾಶ್ ಅಂತ ಕ್ವಶನ್ ಐತಿ ನೋಡ್ರಿ. ಅತಿ ದೊಡ್ಡ ಸಾಮಾನ್ಯ ಭಾಜಕ ಅಂದ್ರೆ ಏನ? ಮಸ. ಕನಿಷ್ಠ ಸಾಮಾನ್ಯ ಗುಣಕಗಳು ಅಂದ್ರೆ ಲಸ. ಈ ನೋಡ್ರಿ, ಇವನ್ ಮೂರನ್ನು ಮೊದಲ ಮಸ ತಕೋರಿ. ಮಸ ಎಷ್ಟಾಗ್ತದೆ ನೋಡ್ರಿ? 432, 648, 576. ಇದು ಯಾವ ಕೇಳಿದ ಕ್ವಶನ್ ಇದೆ? SSC GD 7 February 2023 ಕೇಳಿದ ಕ್ವಶನ್. ಈಗ ನೋಡ್ರಿ, ಯಾವ ಮಗ್ಗಿ ಉಳ್ದಾವ ಎಲ್ಲ ಇವ? ಈಗ ಎಷ್ಟು ಮಗ್ಗಿ ತಗೊಂಡು ಈಗ ನಾಲ್ಕನ್ ಮಗ್ಗಿ ಉಳ್ದಾವ ಇವ. ನಾಲ್ಕನ್ ಮಗ್ಗಿ ಉಳ್ದಾವ ನೋಡ್ರಿ. ನಾಲ್ಕು ಒಂದಲೇ ನಾಲ್ಕು, ಜೀರೋ ಜೀರೋ, ನಾಲ್ಕು ಎಂಟ್ಲೆ 32. ನೆಕ್ಸ್ಟ್ ನಾಲ್ಕು ಒಂದಲೇ ನಾಲ್ಕು, ಎರಡು ಉಳಿತು, ನಾಲ್ಕು ಆರ್ಲೆ 24, ನಾಲ್ಕು ಎರಡಲೆ ಎಂಟು. ನೆಕ್ಸ್ಟ್ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕಲೆ 16, ನಾಲ್ಕು ನಾಲ್ಕಲೆ 16. ಮತ್ತೆ ಯಾವ ಮಗ್ಗಿ ಉಳ್ದಾವ ಇವ?
ಎಡ ಮಗ್ಗಿ ತೋರಿ, ಎಡ ಮಗ್ಗಿ ನೋಡ್ರಿ. 2 5 10, 2 4 8, 2 8 16, 2 1 2, 2 7 14, 2 2 14, 2 2 4. ನೆಕ್ಸ್ಟ್ ಯಾವ ಮಗ್ಗಿ ಅದ ಇವ? ಒಂಬತ್ತನ ಮಗ್ಯಾಗ, ಒಂಬತ್ತನ ಮಗ್ಗಿ ಅದ ನೋಡ್ರಿ ಇವ. ಒಂಬತ್ತನ ಮಗ್ಗಿ ಆಗಿಲ್ಲ. ಯಾವ ಮಗ್ಗಿ ಅದಾವ ಈಗ ನೋಡ್ರಿ? ಎರಡ ಮಗ್ಯಾಗ ಇಲ್ಲ, ಮೂರ ಮಗ್ಗಿ ಅದ ನೋಡ್ರಿ. ಹಾಂ, ಮೂರ ಮಗ್ಗಿ ಅದ ನೋಡ್ರಿ. 3 1 3, 3 8 24, 3 2 6, 3 7 21, 3 2 6, 3 4 12. ನೆಕ್ಸ್ಟ್ ಇವು ಯಾವ ಮಗ್ಗಿ ಅದ? ಮತ್ತು ಮೂರ ಮಗ್ಗಿ ಅದ ನೋಡ್ರಿ. 3 6 18, 3 9 27, 3 8 24. ಏನು ಕೇರ್ ನಮಗೆ ಇವಾಗ? ಫಸ್ಟ್ ಏನು ಕಂಡು ನಾವೀಗ? ಮಸ ಕಂಡು. 8 9 6 ಒಂದ ಮಗ್ಗಿ ಒಳಗಿಲ್ಲ. ಹಾಗಿದ್ರೆ ಮಸ ಎಷ್ಟು ಕಂಡು? 3 3 9, 9 2 18, 18 4 72. 72 ಏನು ಬಂತಿದೆ ಮಸ ನೋಡ್ರಿ. ಆಪ್ಷನ್ದಾಗ ನೋಡ್ರಿ, ಮಸ 72 ಐತಿ. ಈ ಆಪ್ಷನ್ದಾಗ 72 ಇಲ್ಲ, ಇದು ರಾಂಗ್ ಆಕೈತಿ. ಇದ್ರ 72 ಇಲ್ಲ, ರಾಂಗ. 72 ಇಲ್ಲ, ರಾಂಗ. 72 ಇರೋಂಥ ಸಂಖ್ಯೆ ಒಂದೇ ಐತಿ. ಹಾಗಿದ್ರೆ ಸರಿಯಾದ ಉತ್ತರ ಏನಾಕೈತಿ? ಇದಾಗ್ತದೆ. 72 ಮಸ ಆಕೈತಿ, 584 ಲಸ ಆಕೈತಿ. ಬೇಕಿದ್ರೆ ಇನ್ನು ಮೂರನ್ನು ಲಸ ತೆಗೆದು ನೋಡ್ರಿ, 5184 ಲಸ ಬರ್ತದೆ. ಆಪ್ಷನ್ ನಂಬರ್ ಏನು ರೀ? A is the required answer ಆಗ್ತದೆ. ನೆಕ್ಸ್ಟ್ ಕ್ವಶನ್, ಎರಡು ಸಂಖ್ಯೆಗಳು 2:3 ಅನುಪಾತದಲ್ಲಿವೆ. ಅವುಗಳ ಶ್ರೇಷ್ಠ ಸಾಮಾನ್ಯ ಅಪವರ್ತನವು ಮತ್ತು ಕನಿಷ್ಠ ಸಾಮಾನ್ಯ ಗುಣಾಕಾರ ಕ್ರಮವಾಗಿ 21 ಮತ್ತು 126. ಈ ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸವೇನು ಅಂತ ಕೇಳ್ಯಾರ. ಈಗ ನೋಡ್ರಿ, ಎರಡು ಸಂಖ್ಯೆಗಳು ಅನುಪಾತ ಎಷ್ಟೈತಿ? 2:3 ಐತಿ. ಅವುಗಳ ಶ್ರೇಷ್ಠ ಸಾಮಾನ್ಯ ಅಪವರ್ತನ ಮತ್ತು ಕನಿಷ್ಠ ಸಾಮಾನ್ಯ ಅಪವರ್ತನ ಕ್ರಮವಾಗಿ 21 ಮತ್ತು 126. ಅಂದ್ರೆ ಮಸ ಮತ್ತು ಲಸ ಎಷ್ಟು ಅದಾವಂತ? 21, 126 ಅದಾವಂತ. ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಎಷ್ಟು ಅಂತ ಕೇಳ್ತಾರೆ. ಈ ರೀತಿ ಕ್ವಶನ್ ಕೊಟ್ಟಾಗ ಏನು ಮಾಡ್ರಿ? ಎರಡು ಅನುಪಾತ ಅದಾವ ಅಂದ್ರೆ, 2:3 ಅದಾವ ಅಂದ್ರೆ ಏನು ಮಾಡ್ರಿ? 2x into 3x equal to ಏನು ಮಾಡ್ರಿ? 21 ಇಂಟು 126. ಈ ಎಕ್ಸನ್ನು ಇಲ್ಲೇ ಬಿಡ್ರಿ. ಇವು 2 ಮತ್ತು 3 ಅನ್ನ ಆ ಕಡೆ ಹೋದ್ರೆ ಏನಾಗ್ತಾವೆ? ಡಿವೈಡ್ ಆಗ್ತಾವೆ. ಡಿವೈಡ್ ಆಗಿ ಕೆಲವು 2 ಇಂಟು 3 ಇಲ್ಲಿ ಬರ್ತಾವೆ. ಈಗ ನೋಡ್ರಿ, 2 1 2, 2 6 12, 2 3 6, 3 1 3, 3 7 21. ಓಕೆ, ಇಲ್ಲಿ ಎಕ್ಸ್ ಇಂಟು ಎಕ್ಸ್ ಅದಾವಲ್ಲ, ಇವು ಏನಾಗ್ತಾವೆ? ಎಕ್ಸ್ ಇಂಟು ಎಕ್ಸ್ ಅಂದ್ರೆ ಎಕ್ಸ್ ಸ್ಕ್ವೇರ್ ಈಕ್ವಲ್ ಟು 63 ಇಂಟು 7 ಎಷ್ಟಾಗುತ್ತೆ ನೋಡ್ರಿ. 63 ಇಂಟು 7, 7 3 21, 7 6 42, 43 44, ಎಷ್ಟಾತ? 441 ಐತೆ. ಇದು ಸ್ಕ್ವೇರನ್ನು ಹಸಿರು ಕಳಿಸಿ ಏನಾಗ್ತದೆ? ರೂಟ್ ಆಗ್ತೈತಿ. ಎಕ್ಸ್ is equal to root ಆಗಿ ಏನಾಕೈತಿ ಇಲ್ಲಿ? 441 ಆಕೈತಿ. 441 ರೂಟ್ ಒಳಗೆ ತೆಗೆದ್ರೆ ಎಷ್ಟಾಗುತ್ತೆ? ಇದು ಎಷ್ಟರ ವರ್ಗ ಇದೆ? 21 ವರ್ಗ. ಏನಾಗ್ತದೆ? ಆನ್ಸರ್ is 21 ಆಗ್ತದೆ. ಸರಿಯಾದ ಉತ್ತರ option number B is required answer ಆಗ್ತದೆ. ಓಕೆ, ಅರ್ಥ ಆಗಿತ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಕ್ವಶನ್, ಮೂರು ಸಂಖ್ಯೆಗಳು 4:5:6 ಅನುಪಾತದಲ್ಲಿ ಇವೆ ಮತ್ತು ಅವುಗಳ ಕನಿಷ್ಠ ಸಾಮಾನ್ಯ ಗುಣಾಕಾರ 180 ಆಗಿದೆ. ಅವುಗಳ ಮಹತ್ತಮ ಸಾಮಾನ್ಯ ಅಪವರ್ತನ ಯಾವುದು ಅಂತ ಕೇಳ್ತಾರೆ. ಈಗ ನೋಡ್ರಿ, ಈ ಮೂರು ಸಂಖ್ಯೆಗಳ ಅನುಪಾತ 4:5:6 ಅನುಪಾತದಲ್ಲಿವೆ ಮತ್ತು ಅವುಗಳ ಕನಿಷ್ಠ ಸಾಮಾನ್ಯ ಗುಣಾಕಾರ ಲಸ 180 ಐತೆ ಅಂತ. ಹಾಗಿದ್ರೆ ಅವುಗಳ ಮಸ ಎಷ್ಟು ಅಂತ ಕೇಳಕತ್ತಾರೆ. ನೋಡ್ರಿ, 4:5:6 ಇದ್ರ ಲಸ ಎಷ್ಟೈತಿ ಅಂತ? 180 ಐತಂತ. 180 ಲಸ ಐತಂತ. ಎಷ್ಟೈತಿ? 180. 180 ಲಸ ಕೊಟ್ಟಾರಂದ್ರೆ ಇವು ಮೂರತ್ರ ಲಸ ಎಷ್ಟಾಗತ್ತೆ ನೋಡ್ರಿ. ಈ ಮೂರತ್ರ ಲಸ ಎಷ್ಟಾಕೈತ್ರಿ? 60 ಆಕೈತಿ. ಹಾಗಿದ್ರೆ ಈ 60 ಪಾರ್ಟ್ ವ್ಯಾಲ್ಯೂನ ಏನ? 180. ನಮಗೇನು ಕೇಳ್ತಾರೋ? ಮಹತ್ತಮ ಸಾಮಾನ್ಯ ಅಪವರ್ತನ. ಏನು ಕೇಳ್ತಾರೋ? ಮಸ ಕೇಳ್ತಾರೋ. ಈ ಮೂರು ಸಂಖ್ಯೆದ ಮಸ ಎಷ್ಟಾಕೈತ್ರಿ? ಮೂರು ಸಂಖ್ಯೆದ ಮಸ ಎಷ್ಟಾಕೈತಿ ಅಂದ್ರೆ ಒಂದು ಆಕೈತಿ. ಯಾಕೆ ಹೇಳ್ರಿ, ಆ ಮೂರು ಒಂದ ನಮಗೆ ಉಳಿಗಿಲ್ಲ, ಅದಕ್ಕೆ ಮಸ ಒಂದು ಆಕೈತಿ. ಅಂದ್ರೆ ಒನ್ ಪಾರ್ಟ್ ವ್ಯಾಲ್ಯೂ ಎಷ್ಟು ಅಂದ್ರೆ 60 ಕೆಳಗೆ 180 ಮ್ಯಾಗ ಇಂಟು 1, 0 0 ಕ್ಯಾನ್ಸಲ್, 6 ಒಂದಲೇ 6, 6 ಮೂರಲೇ 18. ಆಗಿದ್ರೆ ಆನ್ಸರ್ ಏನಾಗ್ತದೆ? ಈ ಮೂರು ಅನ್ನೋದು ಸರಿಯಾದ ಉತ್ತರ ಆಗ್ತದೆ. ಆಪ್ಷನ್ ನಂಬರ್ A1 is ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. 3/4, 5/7, 7/9 ಮತ್ತು 1/2 ಇವುಗಳ ಮಸ ಎಷ್ಟು ಕೇಳ. ಆಗಲೇ ಹಿಂದೆ ಫ್ರ್ಯಾಕ್ಷನ್ ಒಳಗೆ ಇದ್ದಿದ್ದು ಮಸ ಹೆಂಗೆ ತೆಗೆದು, ಲಸ ಹೆಂಗೆ ತೆಗೆದು ಅಂತೇಳಿ. ಇದು SSC GD 2023 25ನೇ ತಾರೀಕು ಜನವರಿ ಒಳಗೆ ಕೇಳಿದ್ದ. ಈಗ 3/4, 5/7, 7/9, 1/2 ಈ ರೀತಿ ಕ್ವಶನ್ ಐತಿ. ಏನು ಕೇಳ್ತಾರೆ ಇಲ್ಲಿ? ಮಸ ಕೇಳ್ತಾರೆ ಅಂದ್ರೆ ಮ್ಯಾಗಿನ ಮಸ ತೆಗಿಬೇಕು, ಕೆಳಗಿನ ಲಸ ತೆಗಿಬೇಕು. ಮ್ಯಾಗಿನ ಮಸ ಎಷ್ಟಾಕೈತಿ? ಒಂದು ಆಕೈತಿ. ಎಷ್ಟಾಕೈತಿ? ಒಂದು ಆಕೈತಿ. ಒಂದು ಬರ್ಕೊಂಡ್ರಿ. ಕೆಳಗಿನ 4 7 9 2 ಲಸ ಎಷ್ಟಾಕೈತಿ ನೋಡ್ರಿ. 4 7 9 2 ಲಸ ನೋಡ್ರಿ. ಎರಡು ಒಂದು ನಮಗೆ ಹೇಳ್ತಾವ. ಎರಡು ಎರಡ್ಲೆ ಏಳು ಆಜ್ it is, ಒಂಬತ್ತು ಆಜ್ it is, ಎರಡು ಒಂದು ಎರಡು, ಎರಡು ಒಂದಲೇ ಎರಡು, ಏಳು ಒಂದಲೇ ಏಳು, ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತೇಳೆ ಒಂಬತ್ತೈದು ನಲ್ವತ್ತೈದು, ಒಂಬತ್ತಾರಲೆ 54, ಒಂಬತ್ತೇಳೆ 63, 63 ಎರಡ್ಲೆ ಎಷ್ಟು? 63 ಎರಡ್ಲೆ 126. 126 ಇಂಟು 2 ಎಷ್ಟಾಗುತ್ತೆ? 252. ಎಷ್ಟಾಗುತ್ತೆ ಇದ್ರದ್ದು ಲಸ ಕೆಳಗಿಂದ? 252. ಇದರ ಸರಿಯಾದ ಉತ್ತರ ಏನ? 1/252 ಅನ್ನೋದು ನಾವು ಸರಿಯಾದ ಉತ್ತರ, option number C3. Okay, next question. ಯಾವ ಇಯರ್ದಾಗ ಯಾವ ದಿನಕ್ಕೆ ಇದಂಥ ಕ್ವಶನ್ ಅಂತ ನಿಮಗೆ ಇಲ್ಲಿ ಮೆನ್ಷನ್ ಮಾಡಿರ್ತೈತಿ ಇಲ್ಲಿ SSC GDನೋ ಯಾವ್ದು ಅಂತೇಳಿ. SSC GD 10 ಜನವರಿ 2023 ಕೇಳಿದಂಥ ಕ್ವಶನ್ ಇದೆ.
8 ಮತ್ತು 40ರ ಶ್ರೇಷ್ಠ ಸಾಮಾನ್ಯ ಅಪವರ್ತನ ಮತ್ತು ಕನಿಷ್ಠ ಸಾಮಾನ್ಯ ಅಪವರ್ತ್ಯವಿರುವ ಸಂಖ್ಯೆಗಳ ಗುಣಲಬ್ಧ ಎಷ್ಟು ಅಂತ ಕೇಳ್ತಾರೆ. ಈಗ ನೋಡ್ರಿ, ಎರಡು ಸಂಖ್ಯೆ ಕೊಟ್ಟಾರ, 8 ಮತ್ತು 40 ಕೊಟ್ಟಾರ. ಇದ್ರ ಲಸ ಮತ್ತು ಮಸ ಅದ ಎರಡು ಥರ ಗುಣಲಬ್ಧ ಕೇಳಾಕತ್ತಾರೆ. ಅಂದ್ರೆ ಇದ್ರ ಲಸ ಎಷ್ಟಾಕೈತಿ ನೋಡ್ರಿ, ಇದ್ರ ಲಸ 8 ಮತ್ತು 40ರ ಲಸ ಎಷ್ಟಾಕೈತಿ? ಲಸ 40 ಆಕೈತಿ. ಓಕೆ, ಮಸ ಎಷ್ಟಾಕೈತಿ? 8 ಒಂದ್ಲೆ 8, 8 5 40, 2 ಒಂದ ಮಂಗಿ ಉಳಿಗಿಲ್ಲ. ಹಾಗಿದ್ರೆ ಮಸ ಎಷ್ಟಾಕೈತಿ? 8 ಆಕೈತಿ. ಮಸ 8 ಆಕೈತಿ ಅಂದ್ರೆ ನಮಗೇನು ಕೇಳ್ತಾರ? ಗುಣಲಬ್ಧ ಕೇಳ್ತಾರ. ಅಂದ್ರೆ ಇವ್ನ ಎರಡು ಇಂಟು ಮಾಡಿಬಿಡುದು. 4 ಎಂಟ್ಲೆ 32, ಈ 0 ಆ್ಯಸ್ it is. ಎಷ್ಟಾಕೈತಿ ಗುಣಲಬ್ಧ? 320 ಅನ್ನೋದ ನಮ್ಮ ಸರಿಯಾದ ಉತ್ತರ ಆಕೈತಿ, option number A1. Okay, questions ಭಾಳ ಈಸಿ ಇರ್ತಾವೆ, ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳ್ತಾನ, ಅವು ನಮಗೆ ಅರ್ಥ ಆಗ್ಲಕ್ಕ ನಾವು ಏನು ಮಾಡ್ತೀವಿ, ಬಿಟ್ಟು ಬರ್ತೀವಿ. ಅದಕ್ಕಾಗಿ ಯಾರು ಸ್ವಲ್ಪ ಕ್ವಶನ್ ಲಕ್ಷ ಕೊಟ್ಟು ಮೊದಲು ಅರ್ಥ ಮಾಡ್ಕೊರಿ, ಓದ್ಕೊಂಡು ಅರ್ಥ ಮಾಡ್ಕೊರಿ, ಅರ್ಥ ಮಾಡ್ಕೊಂಡು ಬಿಡ್ಸಕ್ಕೆ ಟ್ರೈ ಮಾಡಿರಿ. ಅಂದ್ರೆ ಲಘು ಲಘು ಬರ್ತೈತಿ. ನೀವು ಕ್ವಶನ್ ಅರ್ಥ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಮ ಅರ್ಧ ಕ್ವಶನ್ನ ಸಾಲ್ವ್ ಮಾಡಿದಂಗೆ. ಓಕೆ, ಏನು ಅರ್ಧ ಕ್ವಶನ್ನ ಸಾಲ್ವ್ ಮಾಡೋದು ನಿಮ್ಗೆ ಗೊತ್ತಾಗತೈತಿ. ಕ್ವಶನ್ ಪೂರ್ತಿ ಅರ್ಥ ಆತಂದ್ರೆ ಹೆಂಗೆ ಸಾಲ್ವ್ ಮಾಡೋದು ಗೊತ್ತಾಗತೈತಿ. ಅದಕ್ಕೆ ಯಾರು ಕನ್ಫ್ಯೂಷನ್ ಮಾಡ್ದೆ ಸರಿಯಾಗಿ ನೋಡ್ಕೊಂತ ಬಿಡ್ಸ್ರಿ ಅಂತ ಹೇಳ್ತಾ ಇವತ್ತಿನ ಕ್ವಶನ್ ಇಷ್ಟು ಸಾಕ. ಇನ್ನು ಮತ್ತೆ LCM ಮ್ಯಾಗಿನ ಕ್ವಶನ್ ಇಷ್ಟ ಅಲ್ಲ, ಇನ್ನೂ ಅದಾವ ಅವೆಲ್ಲ. ಇನ್ನು LCM ಮ್ಯಾಗಿನೂ ಪಾರ್ಟ್ 2, ಪಾರ್ಟ್ 3 ಹಿಂಗೆ ಬರ್ತಾವ. ಪ್ರತಿಯೊಂದು ಚಾಪ್ಟರ್ ಇದೆಲ್ಲ ಮಾಡಿ ನಿಮ್ಗೆ ಕೊಡ್ತೀನಿ. ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಇಷ್ಟು ಕ್ವಶನ್ ಸಾಕ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.